ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ ಅಂತ. ಸೊ ಎಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ಫೀಲಿಂಗ್ಸ್ ಏನು, ಅವರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅಥವಾ ಅವ್ರು ಏನಾದ್ರು ನಿಮ್ಮ ಕಡೆಗೆ ಲೈಕ್ ಆ್ಯಕ್ಷನ್ ತೊಗೊಳ್ಬೇಕು ಅಂತ ಇದ್ದಾರಾ, so what are their energies, ಅದನ್ನೆಲ್ಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು ವಿಡಿಯೋ ಮಾಡಿ. I am sorry for that, I am sorry for the delay, but yeah, so let's see. So universe, please tell me. ನಂಗೆ ಜಾಸ್ತಿ ಡಿಲೇ ಮಾಡೋಕ್ಕೆ ಇಷ್ಟ ಇಲ್ಲ, ಜಾಸ್ತಿ ವೆಯ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. So I am just starting it off. So universe, please ಹೇಳಿ, ನನ್ನ ವ್ಯೂವರ್ಸ್ನ ಪಾರ್ಟ್ನರ್ಸ್ದು ಕರೆಂಟ್ ಫೀಲಿಂಗ್ಸ್ ಏನಿದೆ? What are their current feelings or current energies? Conditioning, okay. Please tell me more. Innocence, okay. Thunderbolt, okay. Postponement, fine. Laziness and overall energy ಬಂದ್ಬಿಟ್ಟು, overall energy ಬಂದ್ಬಿಟ್ಟು celebration. Okay, so this is nice. Actually ನಿಮ್ಮ ಪರ್ಸನ್ ಕಡೆಯಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಲೈಕ್ ಎನರ್ಜಿ ಶಿಫ್ಟ್ ಆಗಿದೆ ಅಂತ ಹೇಳ್ಬೋದು. ಇವಾಗ ಎಲ್ಲೋ ಒಂದು ಕಡೆ ಅವ್ರು ಅಂದ್ಕೊಳ್ತಾ ಇರೋದು ತಪ್ಪು, ಇವಾಗ ನಿಮ್ಮ ಬಗ್ಗೆ ಅಂದ್ಕೊಳ್ತಾ ಇರೋದು ತಪ್ಪು, ಇಲ್ಲ ಅವರು ನಿಮ್ಮನ್ನು ತುಂಬ ಲೈಕ್ ಸಪ್ರೆಸ್ ಮಾಡಿ ಇಟ್ಟಿದ್ರು ಅನ್ನೋ ಫೀಲಿಂಗ್ ಅವ್ರಿಗೆ ಬರ್ತಾ ಇದೆ. ಅವರಿಂದ ನಿಮಗೆ ಲೈಕ್ ಓಪನ್ ಅಪ್ ಆಗೋಕ್ಕಾಗ್ತಾ ಇಲ್ಲ ನಿಮಗೆಲ್ಲೋ ಒಂದು ಕಡೆ. ಸೊ ಇವಾಗ ಅವರಿಗೆ you are innocent, you are ತುಂಬಾ ಒಂದು ಒಳ್ಳೆ ಮನಸ್ಸಿನವರು, ಅವರಿಂದ ತಪ್ಪಾಗಿದೆ ಅನ್ನೋದು ಅವರಿಗೆಲ್ಲ ಅರ್ಥ ಆಗ್ತಿದೆ. ಅದರಿಂದ ಅವ್ರಿಗೆ ಆ್ಯಕ್ಚುಲಿ ಅವ್ರಿಗೆ ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅವರಿಂದ ತಪ್ಪಾಗಿದೆ. ಆ್ಯಂಡ್ ನೀವು ತುಂಬ ಕರೆಕ್ಟಾಗಿದ್ದರೆ ಅದನ್ನ ಅವ್ರ ಕೈಲಿ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನೋದೊಂದು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಇನ್ನು ನೆಕ್ಸ್ಟ್ ಆ್ಯಕ್ಷನಿಗೆ ಬಂದರೆ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದಾರೆ, like they are waiting for you. ನಿಮಗೆ ನೀವು ಆ್ಯಕ್ಷನ್ ತಗೊಳ್ಳಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಹೊರತು ಅವರಾಗ ಅವರೇ ಆ್ಯಕ್ಷನ್ ತಗೊಳ್ಳೋ ಪರಿಸ್ಥಿತಿಯಲ್ಲಂತೂ ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ತುಂಬಾ ಒಂದು ಲೇಜಿನೆಸ್ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ, ಓಕೆನಾ? So universe, please tell me, ಇಲ್ಲಿ ಕಂಡೀಷ್ನಿಂಗ್ ಯಾಕಿದೆ, ಎಲ್ಲದೂ ಕ್ಲಾರಿಫೈ ಮಾಡ್ಕೊಂಡು ಹೋಗ್ಬಿಡೋಣ ಅಲ್ವಾ? Then we will talk. Okay, Okay, this is nice guys. Sorry, ಅಕಸ್ಮಾತ್ ಏನಾದ್ರು ಬ್ಯಾಕ್ಗ್ರೌಂಡ್ ನಾಯ್ಸಸ್ ಬರ್ತಿದ್ರೆ, because ನನ್ನ ಪಾಪ ಮಾತಾಡ್ತಾ ಇದ್ದಾರೆ, ಓಕೆನಾ? ಹ್ಞೂ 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 ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ cards, but okay. Lack of clarity. Okay. Guys, ಕಾರ್ಡ್ಸ್ಗಳು ಕಾಣಿಸ್ತಾ ಇದೆಯಾ? ಕಾರ್ಡ್ಸ್ಗಳು ನೋಡ್ಬೇಕಾ? ಲೈಕ್ ಒಂದು ಸತಿ ನಾನು ಶಿಫ್ಟ್ ಟಿಲ್ಟ್ ಮಾಡಿಬಿಟ್ಟು ತೋರಿಸ್ತೀನಿ. So these are the cards, I guess ಪ್ರತಿಯೊಬ್ಬರಿಗೂ ಕೂಡ ಕಾಣಿಸಿದೆ ಅಂತ, ಓಕೆನಾ? ಸೊ ಇಲ್ಲಿ ನಿಮ್ಮ ಪರ್ಸನ್ಗೆ ಓವರ್ ಆಲ್ ಕಂಪ್ಲೀಟಾಗಿ ಎನರ್ಜಿ ಏನಿದೆ ಅಂತ ಅಂದರೆ, ಸ್ವಲ್ಪ it's like ಅವರು ಮಾಡಿರೋ ತಪ್ಪಿಗೆ, ಅವರು ಮಾಡಿರೋ ಮೋಸಕ್ಕೆ ಎಲ್ಲೋ ಒಂದು ಕಡೆ ಅವರಿಗೆ ತುಂಬಾ ಗಿಲ್ಟ್ ಅನ್ನೋದು ಕಾಡ್ತಾ ಇದೆ. ತುಂಬಾ ಗಿಲ್ಟ್ ಕಾಡ್ತಾ ಇದೆ. ಸ್ವಲ್ಪ ಡಿಟರ್ಮೈಂಡ್ ಆಗಿದ್ದಾರೆ, ಲೈಕ್ ಒಂದು ನಿರ್ಣಯನ ತಗೊಂಡ್ಬಿಟ್ಟಿದ್ದಾರೆ. ನಾನು ಹೀಗೆ ಮಾಡಬೇಕು, ಇದನ್ನೇ ಮಾಡಬೇಕು ಅನ್ನೋದು ಒಂದು ನಿರ್ಣಯ ನಿಮ್ಮ ಪರ್ಸನ್ ಕಡೆಯಿಂದ ಅಂತೂ ಖಂಡಿತವಾಗ್ಲೂ ಬಂದಿದೆ, ಓಕೆನಾ? ಆ್ಯಂಡ್ ಆಲ್ಸೋ ಲೈಕ್ ನಿಮ್ಮ ಬಗ್ಗೆ ಏನೋ ಒಂದು ನ್ಯೂಸ್ನ ಅವರು ಪಡ್ಕೊಳ್ತಾ ಇದ್ದಾರೆ. They getting some news about you. ಏನು ನ್ಯೂಸ್ ಸಿಗ್ತಾ ಇದೆ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ಎಸ್, ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ, ಅವ್ರಿಗೆ ಗೊತ್ತು ನಿಮ್ಮಲ್ಲಿ ಒಂದು ಡಿವೈನ್ ಎನರ್ಜೀಸ್ ಇದೆ, ನೀವು ತುಂಬಾ ಪಾಸಿಟಿವ್ ಪರ್ಸನ್. ಅವ್ರು ಇಲ್ಲ ಅಂದರೂ ಕೂಡ ನೀವು ಮೇಲ್ ಬರ್ತೀರಾ, ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ ಅಂತ ನಿಮ್ಮ ಪರ್ಸನ್ಗೆ ತುಂಬ ಚೆನ್ನಾಗಿ ಗೊತ್ತು, ಓಕೆನಾ? ಲೈಕ್ ಅವ್ರ ಮೇಲೆ ಅವರು ನಿಮ್ಮ ಜೊತೆ ಇರಬೇಕು ಅಥವಾ ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರಬೇಕು ಅಂತೇನಿಲ್ಲ. ಅವ್ರು ಇಲ್ಲ ಅಂದರೂ ಕೂಡ ನೀವು ಏನೋ ಒಂದು ಸಾಧಿಸ್ತೀರ. ಸ್ಪೆಷಲಿ ಅವ್ರು ಇಲ್ಲ ಅಂದಾಗ ಅವ್ರ ಆಬ್ಸೆನ್ಸಲ್ಲಿ ನಿಮ್ಮ ಒಂದು ಸ್ಟ್ರೆಂತಿಂದ ನೀವು ತುಂಬಾ ಮುಂದೆ ಬರ್ತೀರಾ, ಎಲ್ಲನೂ ಅಚೀವ್ ಮಾಡ್ತೀರಾ, ಎಲ್ಲ ಕೆಪಬಿಲಿಟೀಸ್ ನಿಮ್ಮಲ್ಲಿದೆ. ಸೊ ಆ ಎನರ್ಜೀಸ್ ನಿಮ್ಮಲ್ಲಿದೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಆ್ಯಂಡ್ ಆಲ್ಸೋ ನೀವು ಇನ್ನೊಬ್ಬರಿಗೆ ಒಂದು ಒಳ್ಳೆಯ ರೀತಿಯಾದಂಥ ಸಲಹೆನ ಕೊಡ್ತೀರಾ ಅಂತಲೂ ನಿಮ್ಮ ಪರ್ಸನ್ಗೆ ಇಲ್ಲಿ ಅನ್ನಿಸ್ತಾ ಇದೆ. ಸೊ ಅದು ಇವರಿದ್ದಾಗ ಏನಾಗ್ತಾಯಿತ್ತು, ಅದನ್ನು ಆ ಎನರ್ಜಿನ ಸಪ್ರೆಸ್ ಮಾಡ್ತಾಯಿದ್ರು. ನಿಮ್ಮಲ್ಲಿ ಏನೊಂದು ಪಾಸಿಟಿವಿಟಿ ಇತ್ತು ಅಥವಾ ನಿಮ್ಮಲ್ಲಿ ಏನೊಂದು ಶಕ್ತಿ ಇತ್ತು, ಅದನ್ನು ನಿಮ್ಮ ಪರ್ಸನ್ ತುಂಬಾ ಸಪ್ರೆಸ್ ಮಾಡ್ತಾಯಿದ್ರು. ಸೊ ಅದು ಇವಾಗ ಅವ್ರಿಗೆ ಇಲ್ಲಿ ಫೀಲ್ ಆಗ್ತಾ ಇದೆ, ಲೈಕ್ they are growing. ಇಲ್ಲೆಲ್ಲೋ ಒಂದು ಕಡೆ ಅವರಿಗೆ ಗೊತ್ತಾಗ್ತಾ ಇದೆ, maybe this is the news they are getting. ನೀವು ಗ್ರೋ ಆಗ್ತಾ ಇದ್ದೀರಾ, ಎಲ್ಲವೂ ಯಾವುದೋ ಒಂದು ಫೇಸಲ್ಲಿ ನೀವು ಮುನ್ನಡೀತಾ ಇದ್ದೀರಾ. ಅವರಿಲ್ಲ ಅಂದರೂ ಕೂಡ ನಿಮ್ಮ ಜೀವನದಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅವರೊಂದು ಭ್ರಮೆಲಿದ್ರು, ದಟ್ ನಾನಿಲ್ಲ ಅಂತಾರೆ ನನ್ನ ಪರ್ಸನ್ಗೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ನಾನೇ ಮಾಡಬೇಕು, ನಾನೇ ಆಗಬೇಕು ಅನ್ನೋದೊಂದು ಭ್ರಮೆಲಿದ್ರು. ಬಟ್ ಇವಾಗ ಅವ್ರಿಗೊಂದು ಕ್ಲಾರಿಟಿ ಸಿಕ್ಕಿದೆ, no it's not like that, ನಾನಿಲ್ಲ ಅಂದರೂ ಕೂಡ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ, ನಾನು ಇರಲೇಬೇಕು ಅಂತೇನಿಲ್ಲ ಅನ್ನೋದೊಂದು ಇವಾಗ ಅವ್ರಿಗೊಂದು ಕ್ಲಾರಿಟಿ ಸಿಕ್ಕಿದೆ. ಆ್ಯಂಡ್ ಆಲ್ಸೋ ಇವಾಗ ಅವರು ನಿಮ್ಮ ಇನ್ನೋಸೆನ್ಸ್ನ ತುಂಬಾ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಅವ್ರಿಗಿಲ್ಲಿ ಏನು ಪಶ್ಚಾತ್ತಾಪ ಆಗ್ತಾಯಿದೆ. ಲೈಕ್ ತುಂಬಾ ಇನ್ನೋಸೆಂಟ್ ಆಗಿದ್ದರು, ಅವ್ರನ್ನ ನಾನು ಮಿಸ್ಯೂಸ್ ಮಾಡ್ಕೊಂಬಿಟ್ಟೆ, ಅವ್ರಿಗೆ ನಾನು ಮೋಸ ಮಾಡಿಬಿಟ್ಟೆ, ಆ ಇನ್ನೋಸೆನ್ಸ್ನ ಎಲ್ಲೋ ಒಂದು ಕಡೆ ತಪ್ಪಾಗಿ ಬಳಸ್ಕೊಂಬಿಟ್ಟೆ, ನಾನು ಆ್ಯಕ್ಷನ್ ತೊಗೊಂಡಿದ್ದು ತಪ್ಪಾಗಿತ್ತು, ಅವರಿಗೆ ಮೋಸ ಮಾಡಿದ ಥರ ಇತ್ತು, ತುಂಬಾ ಪ್ಯಾಷನೇಟ್ ಆಗಿಬಿಟ್ಟೆ. ಸೊ ಇವಾಗ ಇಲ್ಲಿ ಅವ್ರಿಗೆ ಗೊತ್ತಾಗ್ತಿದೆ ಎಷ್ಟು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಥರ ಅವ್ರಿಗೆ ಫೀಲಿಂಗ್ಸ್. ಇಲ್ಲಿ ತುಂಬ ಅವ್ರಿಗೆ ಹಿಡನ್ ಫೀಲಿಂಗ್ಸ್ ಕಾಣಿಸ್ತಾ ಇದೆ. ಇವಾಗ ಏನು ಗೊತ್ತಾ, ರಿಯಲೈಸೇಷನ್ ಪೀರಿಯಡ್ ನಡೀತಾ ಇದೆ ನಿಮ್ಮ ಪರ್ಸನ್ಗೆ. ಕಂಪ್ಲೀಟಾಗಿ ನಿಮ್ಮ ವ್ಯಾಲ್ಯೂ, ನಿಮ್ಮ ಬಗ್ಗೆ ಎಲ್ಲ ಅರ್ಥ ಆಗ್ತಾ ಇದೆ, which is really great, which is also good, ಓಕೆನಾ? ಸೊ ಇಲ್ಲಿ ಒಂದು ಪಾಸಿಟಿವಿಟಿ ಖಂಡಿತವಾಗ್ಲೂ ಇದೆ ನಿಮ್ಮ ಪರ್ಸನಲ್ಲಿ, ದಟ್ ನಾನು ನನ್ನ ಪರ್ಸನ್ ಜೊತೆ ಒಂದಾಗ್ತೀನಿ ಅನ್ನೋದೊಂದು ಇಲ್ಲಿ ನಿಮ್ಮ ಪರ್ಸನಲ್ಲಿ ಇದೆ. ಸ್ವಲ್ಪ ಒಬ್ಸ್ಟ್ಯಾಕಲ್ಸ್ನ ಓವರ್ಕಮ್ ಮಾಡಿದ್ದೀರ ಇಬ್ಬರು ಕೂಡ. ಬಟ್ ಸ್ಟಿಲ್ ನೀವು ಎಷ್ಟು ಅವ್ರಿಗೆ ಸಪೋರ್ಟ್ ಕೊಟ್ಟರೆ ಅಥವಾ ನೀವು ಎಷ್ಟು ಪಾಸಿಟಿವ್ ಆಗಿ, ನೀವು ಎಷ್ಟು ಅವ್ರಿಗೆ ಲಾಯಲ್ ಆಗಿದ್ದರೆ, ನಾನಿಲ್ಲಿ ಲಾಯಲ್ ಅನ್ನೋ ಪದನ ಬಳಸೋಕ್ಕೆ ಇಷ್ಟಪಡ್ತೀನಿ ಮೋರ್ ದೆನ್ ಪಾಸಿಟಿವಿಟಿ. Because ನೀವಿಲ್ಲಿ ಲಾಯಲ್ ಆಗಿದ್ದರೆ ನಿಮ್ಮ ಪರ್ಸನ್ ನಿಮಗೆ ಲಾಯಲ್ ಆಗಿರಲ್ಲ. ನಿಮ್ಮಿಂದ ಎಷ್ಟು ಲಾಯಲ್ಟಿ ಅವ್ರಿಗೆ ಸಿಗ್ತಾ ಇತ್ತು ಅಷ್ಟು ಲಾಯಲ್ಟಿ ನಿಮಗೆ ನಿಮ್ಮ ಪರ್ಸನ್ ಕಡೆಯಿಂದ ಸಿಕ್ಕಿಲ್ಲ. ಅವರು ನಿಮ್ಮ ಮುಂದೆ ತುಂಬ ಒಳ್ಳೆಯವ್ರ ಥರ ತೋರಿಸ್ಕೊಂಡ್ರು, ಬಟ್ ನಿಮಗೇನೆ ಮೋಸ ಮಾಡಿ ಹೊರಟೋಗ್ಬಿಟ್ರು. ಎಲ್ಲೋ ಒಂದು ಕಡೆ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಹೊರಟೋಗ್ಬಿಟ್ರು, ಓಕೆನಾ? ಲೈಕ್ ಯಾವ ಥರ ಮೋಸ ಮಾಡಿದರು ಅಂತಂದರೆ, ನಿಮಗೆ ತುಂಬಾ ಲೈಕ್ ಒಂದು ಫೀಲಿಂಗ್ಸ್ ತೋರಿಸಿ, ಲವ್ ತೋರಿಸಿ, ಆ ಥರ ಎಲ್ಲ ನಿಮಗೆ ಒಂದು ಪ್ರೀಶಿಯಸ್ ಆಗಿರೋಂಥ ಒಂದು ವ್ಯಾಲ್ಯೂಬಲ್ ಟೈಮ್ ಕೊಟ್ಟಿದ್ದಾರೆ. ಎಲ್ಲ ನಿಮ್ಮ ಮುಂದೆ ಕಂಪ್ಲೀಟಾಗಿ ಒಂದು ನಾಟಕ ಆಡ್ಬಿಟ್ಟು ಹೋಗ್ಬಿಟ್ರು. ಇವಾಗ ಅದು ಅವ್ರಿಗೆ ಗೊತ್ತಾಗ್ತದೆ, ರಿಯಲೈಸ್ ಆಗಿದೆ, ಲೈಕ್ ಒಂದು ರಾಂಗ್ ಪರ್ಸನ್ ಅಂದರೆ ಅವರು ನನಗೆ ಒಳ್ಳೆಯವರಾಗಿದ್ರು, ಬಟ್ ನಾನು ಅದನ್ನ ಮಿಸ್ಯೂಸ್ ಮಾಡ್ಕೊಂಬಿಟ್ಟೆ, ನಾನು ಅವ್ರಿಗೆ ರಾಂಗ್ ಪರ್ಸನ್ ಆದೆ ಅಂತ ಇಲ್ಲಿ ನಿಮ್ಮ ಪರ್ಸನ್ಗೆ ಇಲ್ಲಿ ಫೀಲ್ ಆಗ್ತಿದೆ. ಆ್ಯಂಡ್ ಆಲ್ಸೋ ಇಲ್ಲಿ ನೀವು ಮೂವ್ ಆನ್ ಆಗ್ತಾ ಇದ್ದೀರಾ, ನೀವು ಎಲ್ಲೊಂದು ಕಡೆ ಗ್ರೋತ್ ಆಗ್ತೀರಾ ಅಂತ ಯಾವಾಗ ಅವ್ರಿಗೆ ವಿಷಯ ಗೊತ್ತಾಗಿದೆ, it's like a complete shock for them. ತುಂಬಾ ಒಂದು ಶಾಕಲ್ಲಿ ಒಳಗಾಗಿದ್ದಾರೆ ನಿಮ್ಮ ಪರ್ಸನ್, ತುಂಬ ಡಿಸ್ಟರ್ಬ್ ಆಗಿದ್ದಾರೆ, ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಅವ್ರಿಗೆ ಅವ್ರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ, no I'm right, no I'm right ಅಂತ. ಬಟ್ ಅವ್ರಿಗೆ ಗೊತ್ತಾಗ್ತಿದೆ this person is wrong ಅಂತ ಕಂಪ್ಲೀಟಾಗಿ ಗೊತ್ತಾಗ್ತಿದ್ರು ಕೂಡ ಅವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಇಲ್ಲಿ ಕೆಲವೊಬ್ರು ನೀವಾಗ ನೀವೇ ವಾಕ್ ಅವೇ ಮಾಡಿದರೆ, ಆ್ಯಂಡ್ ಕೆಲವೊಬ್ಬರಿಗೆ ನಿಮ್ಮ ಪರ್ಸನ್ ಅವ್ರಾಗವರೇ ಬಿಟ್ಬಿಟ್ಟು ಹೋಗಿದ್ದಾರೆ. ಯಾರ್ಯಾರೆಲ್ಲ ವಾಕ್ ಅವೇ ಮಾಡಿದ್ದೀರಲ್ಲ, it's for your own good. ತುಂಬಾ ನಿಮಗೆ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗುತ್ತೆ ಕೂಡ. ಸ್ವಲ್ಪ ಐಸೋಲೇಷನ್ ಪೀರಿಯಡ್ ಇತ್ತು, ಎಲ್ಲೋ ಒಂದು ಕಡೆ ಸ್ವಲ್ಪ ನಿಮ್ಮ ಫೀಲಿಂಗ್ಸ್ ಎಲ್ಲ ನಂಬಾಗಿತ್ತು. ಕೆಲವೊಬ್ರಿಗೆ ಇಲ್ಲಿ ಲವ್ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟಿದೆ, ಲೈಕ್ ಏನೇ ಮಾಡ್ರು ಇಷ್ಟೇ ಅನ್ನೋ ಥರ ಒಂದು ಬಂದಿದೆ. ಆ್ಯಂಡ್ ಮನಸ್ಸಲ್ಲಿ ಸ್ವಲ್ಪ ಮನಸ್ಸು ಕಲ್ಲಾಗುತ್ತೆ ಅಂತ ಹೇಳ್ತಾರೆ, ಅದು ನಿಮಗೆ ಸ್ವಲ್ಪ ಇಲ್ಲಿ ನನಗೆ ಕಾಣಿಸ್ತದೆ. ನಿಮ್ಮ ಮನಸ್ಸು ಎಲ್ಲೋ ಒಂದು ಕಡೆ ಕಲ್ಲಾಗಿರೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ.
ಬಿಟ್ಬಿಟ್ಟು ಬಂದು ಒಳ್ಳೆ ಕೆಲಸ ಮಾಡಿರೋ. ಹೌದು, ಆ ಫೇಸ್ ತುಂಬಾ ಕಷ್ಟ ಆಗಿತ್ತು, ತುಂಬ ಡಿಪ್ರೆಸ್ ಆದ್ರಿ, ತುಂಬ ಆಂಗ್ಸೈಟಿ ಇಶ್ಯೂ ಇತ್ತು, ತುಂಬ ಆ್ಯಂಕ್ಷಿಯಸ್ ಆದ್ರಿ. ಬಟ್ ಇವಾಗ ಅದರಿಂದ ರಿಕವರ್ ಆಗ್ತಾ ಇದ್ದೀರಾ. ಆ ಡಿಪ್ರೆಷನ್ ಫೇಸಿಂದ ನೀವು ರಿಕವರ್ ಆಗ್ತಾ ಇದ್ದೀರಾ, ಆ ಸ್ಯಾಡ್ ಮೂಮೆಂಟಿಂದ ರಿಕವರ್ ಆಗ್ತಾ ಇದ್ದೀರಾ, ಅದರಿಂದ ಕಂಪ್ಲೀಟಾಗಿ ಸ್ವಲ್ಪ ಆಚೆ ಬರ್ತಾ ಇದ್ದೀರಾ. ಕಂಪ್ಲೀಟಾಗಿ ಬಂದಿದ್ದೀರಾ ಅಂತ ಹೇಳಲ್ಲ, ಸ್ವಲ್ಪ ಬರೋಕ್ಕೆ ಪ್ರಯತ್ನ ಮಾಡ್ತೀರಾ, ಕೆಲವೊಬ್ರು ಬಂದಿದ್ದೀರಾ, ಇನ್ನೊಂದು ಸ್ವಲ್ಪ ಇದೆ ನಿಮಗೆ ಹೀಲ್ ಆಗೋದಕ್ಕೆ. ಇಲ್ಲಿ ಹೀಲಿಂಗ್ ನೆಸೆಸರಿ ತುಂಬಾ ಇದೆ. ಅದು ನಿಮ್ಮ ಪರ್ಸನ್ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ನೀವು ಏನು ಅವರಿಂದ ವಾಕ್ ಅವೇ ಮಾಡಿದ್ರೆ ಅವ್ರು ಅಂದ್ಕೊಂಡಿರಲ್ಲ ನೀವು ಅವ್ರನ್ನ ಬಿಟ್ಟು ಹೋಗ್ತೀರಾ, ಇಲ್ಲ ಅವ್ರು ನಿಮ್ಮನ್ನ ಬಿಟ್ಟು ಹೋದರೂ ಕೂಡ ಎಲ್ಲೊಂದು ಕಡೆ ಅವ್ರಿಗೆ ಅನ್ಸಿತ್ತು ನೋ ನನಗೆ ಅವ್ರಾಗ ಅವರೇ ಹಿಂದೆ ಬರ್ತಾರೆ, ನೀವಾಗ ನೀವೇ ಹಿಂದೆ ಹೋಗ್ತೀರಾ ಅಂತ ನಿಮ್ಮ ಪರ್ಸನಿಗೆ ಅನ್ಸಿತ್ತು. ಬಟ್ ಇವಾಗ ಅದು ಆಗ್ತಾ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಮತ್ತೆ you are not turning back, ಆಯಿತಾ? ಮತ್ತೆ ನೀವು ಹಿಂದೆ ತಿರುಗಿ ನಿಮ್ಮ ಪರ್ಸನ್ ಕಡೆಗೆ ಹೋಗ್ತಾ ಇಲ್ಲ. It's not that ನಿಮ್ಮ ಪರ್ಸ್ನಲ್ ನ್ಯೂ ಪರ್ಸನ್ನ ನೀವು ಎಂಟರ್ ಮಾಡಿದ್ದೀರಾ ಅಂತ, ಬಟ್ ನಿಮ್ಮ ಹಳೆ ಪರ್ಸನ್ಗೆ ಅಥವಾ ನಿಮ್ಮ ಎಕ್ಸ್ಗೆ ಅಥವಾ ನಿಮ್ಮ ಏನು ಪರ್ಸನ್ ಇದ್ದಾರೆ ಅವ್ರನ್ನ ನೀವು ಅಲೌ ಮಾಡ್ತಾ ಇಲ್ಲ. But you are concentrating on your own journey, your own healing. ಅದು ತುಂಬಾ ಒಳ್ಳೇದಾಗ್ತಾ ಇದೆ. ಬಟ್ ಅದು ಇಲ್ಲಿ ನಿಮ್ಮ ಪರ್ಸನ್ಗೆ ಎಲ್ಲೋ ಒಂದು ಕಡೆ ಜಲಸಿ ಸ್ಟಾರ್ಟ್ ಆಗಿದೆ, ತುಂಬಾ ಜಲಸಿ ಸ್ಟಾರ್ಟ್ ಆಗಿದೆ ನಿಮ್ಮ ಪರ್ಸನ್ಗೆ. That you are growing ಅನ್ನೋದು ಸ್ವಲ್ಪ ಇಲ್ಲಿ ಜಲಸಿ ಸ್ಟಾರ್ಟ್ ಆಗ್ತಾದೆ, ಓಕೆನಾ? ಸೊ ಅವ್ರ ಆ್ಯಕ್ಷನ್ ತೊಗೊಳೋದಕ್ಕೆ ಬಂದರೆ this person is not so clear about the thing. ಅಂದರೆ ಅವರು ಆ್ಯಕ್ಷನ್ ತೊಗೊಳ್ಬೇಕಾ, ಏನು ಮಾಡಬೇಕು ಈ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ, ಡಿಸಿಷನ್ ತೊಗೊಳ್ತಾ ಇದ್ದಾರೆ. ವಾಪಸ್ ಬರಬೇಕಾ, ಅವರಾಗ ಅವರೇ ಬರಬೇಕಾ, ಇಲ್ಲ ನೀವಾಗ ನೀವು ಅವ್ರ ಹತ್ರ ಹೋಗ್ತೀರಾ, ಏನು ಮಾಡ್ಬೋದು, ಇಲ್ಲ ಇವತ್ತು ಅವ್ರಿಗೆ ಆ್ಯಕ್ಷನ್ ತೊಗೊಳ್ಬೇಕು ಅನ್ಸಿದ್ರೆ ಇಲ್ಲಿ ನಿಮಗೆ ಕಾಲ್ ಮಾಡಬೇಕು, ಇಲ್ಲ ಮೆಸೇಜ್ ಮಾಡಬೇಕು ಅನ್ಸಿದ್ರೆ ಬಿಡು ನಾಳೆ ಮಾಡೋಣ, ಇಲ್ಲ ನಾಡಿದ್ದು ಮಾಡೋಣ, ಇಲ್ಲ ಅವ್ರ ಕಡೆಯಿಂದನೇ ಬರಲಿ ಅನ್ನೋ ಥರ ಇನ್ನೂ ಮುಂದಕ್ಕೆ ಹಾಕ್ತಾ ಇದ್ದಾರೆ ಹೊರತು ಅವರು ಯಾವುದೇ ಕಾರಣಕ್ಕೂ ಯಾವ ಥರದ್ದು ಆ್ಯಕ್ಷನ್ ತೊಗೊಳಕ್ಕೆ ಇನ್ನೂ ರೆಡಿ ಇಲ್ಲ. Because ಅವ್ರಿಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಅವರ ಲೈಫಲ್ಲಿ ತುಂಬ ಆಪ್ಷನ್ ಇದೆ ಗೈಸ್, ತುಂಬಾ ಆಪ್ಷನ್ಸ್ ಇದೆ. And let me be clear about this. ನಿಮ್ಮ ಪರ್ಸನ್ಗೆ ನೀವು ಒಬ್ಬರೇ ಅಲ್ಲ, ಇನ್ನೂ ಕೆಲವು ಜನಗಳು ಇದ್ದಾರೆ, ಇನ್ನೂ ಕೆಲವೊಂದು ಆಪ್ಷನ್ಸ್ಗಳಿದೆ. So they are choosing someone here. ನಿಮ್ಮ ಬಗ್ಗೆ ಇಲ್ಲಿ ಗಿಲ್ಟ್ ಇದ್ರು, ನಿಮ್ಮ ಬಗ್ಗೆ ಮಿಸ್ಸಿಂಗ್ ಎನರ್ಜಿ ಇದ್ರೂ ಕೂಡ ಅವರ ಒಂದು ಅದೊಂದು ಏನು ಫ್ಲರ್ಟೇಷಿಯಸ್ ಒಂದು ಏನಿದೆ ಗೊತ್ತಲ್ಲ ಮನಸ್ಸಲ್ಲಿ, ಅದು ಒಂದ್ಸತಿ ಬಂದ್ಬಿಟ್ರೆ ಅದೇ ರೀತಿ. ಸೊ ಅವ್ರಿಗೆ ಇವಾಗ ಆಪ್ಷನ್ಸ್ ಹುಡುಕ್ತಾ ಇದ್ದಾರೆ. It's like ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಡಾಮ್ ಡೂಮ್ ಡುಸ್ಪುಸ್ ಆ ಥರ ಇಲ್ಲಿ ಚೂಸ್ ಮಾಡ್ತಾ ಇದ್ದಾರೆ. ನಾನು ಯಾರ ಹತ್ರ ಹೋದರೆ ನನಗೆ ಬೆನಿಫಿಟ್ ಆಗುತ್ತೆ, ನಾನು ಯಾರನ್ನ ಚೂಸ್ ಮಾಡಲಿ, ಏನು ಮಾಡಲಿ ಅನ್ನೋ ಥರ ಇಲ್ಲಿ ಇನ್ನೂ ಚೂಸಿಂಗಲ್ಲಿ ಇದ್ದಾರೆ. ಸೊ ಈ ಥರ ಇದ್ದಾಗ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡೋದು it's not really quite good for me, ಓಕೆನಾ? Because ನಾವು ಯಾವುದೇ ಕಾರಣಕ್ಕೂ ಒಬ್ರ ಜೀವನದಲ್ಲಿ ಆಪ್ಷನ್ ಆಗಬಾರ್ದು. We should be a priority, not an option ಅಲ್ವಾ? ಸೊ ಇದರಲ್ಲಿ ಅವರ ಫೀಲಿಂಗ್ಸ್ ಏನು ಬಂತು, ಅವರ ರಿಯಲ್ ಫೀಲಿಂಗ್ಸ್ ಏನು ಬಂತು ಅಲ್ವಾ, ಅವ್ರು ನಿಮ್ಮನ್ನ ಆಪ್ಷನ್ ಆಗಿಟ್ರೆ. ಸೊ ಇದು ಒಂದು ಒಳ್ಳೆ ಸೈನ್ ಅಲ್ಲ ನನ್ನ ಪ್ರಕಾರ. ಇಲ್ಲಿ ತುಂಬಾ ಲೇಸಿನೆಸ್ ಇದೆ, ಎಲ್ಲೋ ಒಂದು ಕಡೆ ಲೈಕ್ ಎವ್ರಿಥಿಂಗ್ will change ಅನ್ನೋ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಕೆಲವೊಂದು ಯಾರ್ಯಾರೆಲ್ಲ ಟ್ರೂ ಲವ್ ಇದೆ ಆ ಪರ್ಸನ್ ಇಂದ ಸ್ವಲ್ಪ ನಿಮ್ಮ ಕಡೆಗೆ ಒಂದು ಆ್ಯಕ್ಷನ್ ಬರೋ ಸಾಧ್ಯತೆ ಇದೆ. ಯಾರ್ಯಾರೆಲ್ಲ ಟ್ರೂ ಆಗಿದ್ದಾರೆ ಅವ್ರಿಗೆ ಮಾತ್ರ, ನೀವಲ್ಲ, ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ ಏನಾದ್ರು ನಿಮಗೆ ಟ್ರೂ ಆಗಿದ್ದು ಯಾವುದೋ ಒಂದು ಬೇರೆ ರೀಸನಿಂದ ಅವ್ರು ಏನಾದ್ರು ದೂರ ಆಗಿದ್ರೆ ಆ ಪರ್ಸನ್ ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ತಾರೆ. ಎಲ್ಲೋ ಒಂದು ಕಡೆ ಕೆಲವೊಬ್ರದ್ದು ರಿಯೂನಿಯನ್ ಕೂಡ ಚಾನ್ಸಸ್ ಇದೆ.
It's like only 30% of people here. ಎಲ್ಲೋ ಒಂದು 30%, 20% ಅಷ್ಟು ಜನಕ್ಕೆ ಮಾತ್ರ ಇಲ್ಲಿ ರಿಯೂನಿಯನ್ ಪಾಸಿಬಿಲಿಟೀಸ್ ಇದೆ. That's because your person is true for you, true to you, ಓಕೆನಾ? ಸೊ ಇಲ್ಲಿ ಆ್ಯಂಡ್ ಕೆಲವೊಬ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಒಂದು ಹೊಸ ಆಫರ್ ಬರ್ತಾ ಇದೆ. ನಿಮ್ಮ ಪರ್ಸನ್ ಕೂಡ ಯಾವುದೋ ಒಂದು ಹೊಸ ಪ್ರೀತಿನ ಹುಡುಕ್ತಾ ಇದ್ದಾರೆ. It's like completely a new love for this person. ಇಲ್ಲಿ ನಿಮ್ಮ ಜೊತೆ ಸ್ಟಾರ್ಟ್ ಮಾಡಬೇಕಂದ್ರೂ ಅವ್ರು ಕಂಪ್ಲೀಟಾಗಿ ನ್ಯೂ ಆಗಿ ಸ್ಟಾರ್ಟ್ ಮಾಡಬೇಕು, because ತುಂಬಾ ಮೆಸ್ಟಪ್ ಆಗಿದೆ ಈ ರಿಲೇಷನ್ಶಿಪ್ಪಲ್ಲಿ. ತುಂಬಾ lack of clarity, lack of love ಎಲ್ಲ ಇದೆ. ಇಲ್ಲಿ ಇವರು ಏನೇ ಮಾಡಬೇಕು ಅಂತಂದ್ರೂ ಕೂಡ ನಿಮ್ಮಲ್ಲಿ ತುಂಬ ಒಂದು ಕ್ಲಿಯರಾಗಿ ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಸೊ ಇದಾಗಿತ್ತು ನಿಮ್ಮ person feelings and current energies and ಅವ್ರ ನೆಕ್ಸ್ಟ್ ಆ್ಯಕ್ಷನ್. ಯಾವುದೇ ಕಾರಣಕ್ಕೂ ಇಲ್ಲಿ ಆ್ಯಕ್ಷನ್ ತೊಗೊಳ್ಳೋ ಥರ ಕಾಣಿಸ್ತಿಲ್ಲ. ತೊಗೊಂಡ್ರೆ ಅದೊಂದು 30% ಜನಕ್ಕೆ ಮಾತ್ರ, who loves truly, ಆಯಿತಾ? ಯಾರ್ಯಾರೆಲ್ಲ ನಿಮಗೆ ಟ್ರೂ ಲವ್ ಮಾಡ್ತಾರೆ ಅವ್ರು ಮಾತ್ರ ನಿಮಗೆ ಆ್ಯಕ್ಷನ್ ತೊಗೊಳ್ಳೋ ಥರ ಇದೆ. So let's see what's your advice on this relationship. So universe please ಹೇಳಿ, ನನ್ನ ವ್ಯೂವರ್ಸ್ಗೆ ಏನು ಅಡ್ವೈಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ? ಇಲ್ಲಿ ಒಂದು ಗಾದೆ ಇದೆ, "It's useless to cry on spilt milk" ಅಂತಂದರೆ ಈ ಚೆಲ್ಲೋಗಿರೋ ಹಾಲಿನ ಬಗ್ಗೆ ಅಳ್ಳೋದ್ರಲ್ಲಿ ಅರ್ಥ ಇಲ್ಲ, ಯಾಕಂತಾರೆ ಅದು ವಾಪಸ್ ಕೂಡ ಬರಲ್ಲ ಅಲ್ವಾ? ಸೊ ಎಲ್ಲಿ ಏನೆಲ್ಲ ನಿಮ್ಮ ಕೈಯಿಂದ ಬಿಟ್ಟೋಗಿದೆ ಅಥವಾ ನಿಮ್ಮ ಜೀವನದಿಂದ ಬಿಟ್ಟೋಗಿದೆ ಅದನ್ನು ಹಾಗೆ ಬಿಟ್ಬಿಡಿ. ಸುಮ್ಮನೆ ಅದ್ರ ಮೇಲೆ ಸುಮ್ಮನೆ ಅತ್ಕೊಂಡು ಅಥವಾ ಡಿಸಪಾಯಿಂಟ್ ಆಗಿ ಅರ್ಥ ಇಲ್ಲ. ಯಾರೋ ಒಂದು ಹೊಸದಾಗಿ ಅಥವಾ ನಿಮ್ಮ ಲೈಫಲ್ಲಿ ಏನೋ ಒಂದು ಹೊಸ ಫೇಸ್ ಬರ್ತಿದೆ, ಸ್ಪೆಷಲಿ ಇಲ್ಲಿ ಒಂದು ಹೊಸ ಪರ್ಸನ್ ಬರ್ತಿರೋ ಥರ ಕಾಣಿಸ್ತಿದೆ, ಅವ್ರಿಗೆ ಅಲೌ ಮಾಡಿ. Like you are blocking your energies. ಇಲ್ಲಿ ನೀವು ಎನರ್ಜೀಸ್ ಬ್ಲಾಕ್ ಮಾಡ್ತಿರೋದ್ರಿಂದ ನಿಮ್ಮ ಕಡೆಗೆ ಯಾವ ಪರ್ಸನ್ ಕೂಡ ಬರ್ತಾ ಇಲ್ಲ. ಸೊ ಅದರಿಂದ ಆಚೆ ಬನ್ನಿ, ನಿಮ್ಮ ಬ್ಲಾಕಿಂಗ್ ಎನರ್ಜಿಯಿಂದ ಆಚೆ ಬನ್ನಿ, ಸ್ವಲ್ಪ ಡಿಪ್ರೆಷನ್ನಿಂದ ಆಚೆ ಬನ್ನಿ. ಯಾವುದೇ ಕಾರಣಕ್ಕೂ ಅಷ್ಟೊಂದು ತೀರಾ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲೋ ಒಂದು ಕಡೆ ಆಗೋಗಿರೋದ್ರ ಬಗ್ಗೆ, ಪಾಸ್ಟ್ ಬಗ್ಗೆ ತುಂಬ ಲೈಕ್ ಡಿಪ್ರೆಸ್ಡ್ ಆಗಿ ತುಂಬಾ ಯೋಚನೆ ಮಾಡಿಕೊಂಡು ಅತ್ಕೊಂಡು ಕೂತೀರಾ, that not so good. ಇಲ್ಲಿ ಸ್ವಲ್ಪ ಅನ್ಬ್ಯಾಲೆನ್ಸ್ಡ್ ಆಗಿದೆ ನಿಮ್ಮ ಸಿಚುವೇಶನ್. ಲೈಕ್ ನಿಮ್ಮ ಪರ್ಸನ್ಗೆ ನೀವು ಚಾನ್ಸ್ ಕೊಡಬೇಕಾ ಬೇಡವಾ ಅನ್ನೋ ಒಂದು ಎಲ್ಲೋ ಒಂದು ಕಡೆ ನೀವು ಥಿಂಕ್ ಮಾಡ್ತಾ ಇದ್ದೀರಾ, ಓಕೆನಾ? ಸೊ ಅದು ಬೇಡ, ಒಂದು ಕ್ಲಾರಿಟಿಗೆ ಬನ್ನಿ. ಫಸ್ಟು ನೀವು ಕ್ಲಾರಿಟಿ ತೊಗೊಳ್ಳಿ, ನೀವು ನಿಮ್ಮ ಪರ್ಸನ್ಗೆ ಚಾನ್ಸ್ ಕೊಡಬೇಕಾ ಆಗೋಗಿರೋದ್ರ ಬಗ್ಗೆ ಎಲ್ಲ ಒಂದು ಸತಿ ಕೂತ್ಕೊಂಡು ಡಿಸೈಡ್ ಮಾಡಿ. ಯಾಕಂತಂದರೆ ಒಬ್ಬರು ಒಂದು ಸತಿ ಚೇಂಜ್ ಆಗಿಲ್ಲ ಅಂತಾರೆ ಪದೇ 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 ನೀವು ಎಷ್ಟು ಚಾನ್ಸ್ ಕೊಟ್ಟರು ಅದು ಅವ್ರದ್ದು ಅದೇ ಇದ್ದೇ ಇರುತ್ತೆ, ಆಯಿತಾ? ಸೊ ಸ್ವಲ್ಪ ಡಿಸಿಷನ್ ತೊಗೊಳ್ಬೇಕಾದ್ರೆ ನೀಟಾಗಿ ಡಿಸೈಡ್ ಮಾಡಿಬಿಟ್ಟು then you can take action for that, ಆಯಿತಾ? ಸೊ ಆಗೋಗಿರೋದ್ರ ಬಗ್ಗೆ ಜಾಸ್ತಿ ಏನು ಟೆನ್ಷನ್ ತೊಗೊಳ್ಬೇಡಿ, ಬಟ್ ಡಿಸಿಷನ್ ತೊಗೊಳ್ಳಿ. ನ್ಯೂ ಪರ್ಸನ್ is coming, ಅದಕ್ಕೆ ಅಲೋ ಮಾಡಿ, ಓಕೆನಾ? So that was it for today. Thank you so much for tuning in. ಪ್ರತಿಯೊಬ್ಬರಿಗೂ ವೀಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you, love you all, take care, bye.